ನಾವು ಫ್ಯಾಕ್ಟ್ರಿ ಎಲ್ಲ ಹೋರಾಟ ಕ್ಲಿಯರ್ ಆಯಿತು ಮತ್ತು ಅದು ಗೌರ್ಮೆಂಟ್ ಆರ್ಡರ್ ಆಗಿದ ನಂತರ ಅಲ್ಲಿ ಪುಷ್ಪಹಾರ ಎಲ್ಲ ನೋಡಿದ ನಂತರ ನಾವು ಚಾಲೂ ಮಾಡಬೇಕು. ಅದರ ಮುಂಚೆ ನಾವು ಏನೂ ಮಾಡಿಲ್ಲ. ಅದರ ನಂತರ ನಮ್ಗೆ ಏನು ಡೈರೆಕ್ಷನ್ ಬಂತು, ಗೌರ್ಮೆಂಟ್ ಆರ್ಡರ್ ಪ್ರಕಾರ ನೀವು ನೋಟಿಸ್ ಹಚ್ಚಬೇಕು ಅಂತ. ಅದರ ಪ್ರಕಾರ ಗೌರ್ಮೆಂಟ್ ನೋಟಿಸ್ ನಾವು ಫಸ್ಟ್ ಡೇ ಹಚ್ಚಿದ್ದೇವೆ. ಅದರ ನಂತರ ನಮ್ಗೆ ರಿಕ್ವೆಸ್ಟ್ ಬಂತು, ನಿಮ್ದು ಎಕ್ಸಾಕ್ಟ್ ಎಷ್ಟಾಗತ್ತೆ ಅಮೌಂಟ್ ಅದನ್ನು ನೀವು ಬರಬೇಕು ಹೇಳಿದ ನಂತರ ನಾವು ಆ ಕ್ಯಾಲ್ಕುಲೇಷನ್ ಪ್ರಕಾರ ನಮ್ದು ಏನು ಅಮೌಂಟ್ ಬರ್ತದೆ ಅದು ನಾವು ಡಿಸ್ಪ್ಲೇ ಮಾಡಿದ್ದೀವಿ. ಈ ಥರದಲ್ಲಿ ಈಗ ನೀವೇನು ಪಾಯಿಂಟ್ ಹೇಳಿಕತ್ತೀರಿ ಎಲ್ಲ ಇಡೀ ಬೆಳಗಾವ್ ಥರ್ಟಿ ತ್ರೀ ಹಂಡ್ರೆಡ್ ಕೊಡಬೇಕು, ಆ ಥರದಲ್ಲಿ ಮತ್ತು ಆರ್ಡರ್ದಲ್ಲಿ ವ್ಯತ್ಯಾಸ ಇದೆ. ಈಗ ಮುಂಜಾನೆ ಸಾಹೇಬ್ರದ ಡೆಫಿನೆಟ್ಲಿ ನೀವು ಮತ್ತು ಚಿನ್ನಪ್ಪ ಸಾವ್ಕಾರರು ಮತ್ತು ಎಲ್ಲ ರೈತ ನಮ್ದು ಅಸೋಸಿಯೇಷನ್ ಉಗಾರ್ ಲೀಡರ್ಸ್ ಎಲ್ಲ ಕೂಡಿ ಬಹಳ ಚಲೋ ಇದು ಏನು ಕಬ್ಬನ್ನ ರೇಟ್ ತಗೊಂಡಿದ್ದೀರಿ. ಆ ಥರದ ಕನ್ಫ್ಯೂಷನ್ ಇದೆ, ಅದು ಜಿಯೋದಲ್ಲಿ ಇದೆ, ನೀವೇನು ಹೇಳಿರ್ಕತ್ತೀರಿ ಮತ್ತು ಆ ಥರ ಆ ಥರ ವ್ಯತ್ಯಾಸ ಈಗ ಮುಂಜಾನೆ ಸಾಹೇಬ್ ಜೊತೆ ಮಾತಾಡಿದ ನಂತರ ನಾವು ಕ್ಲಿಯರ್ ಹೇಳಿದ್ದೇವೆ. ಅದರ ನಂತರ ಈಗ ಜಸ್ಟ್ ನಮ್ಮ ಅದರ ಸಲುವಾಗಿ ನಮ್ದು ಮೀಟಿಂಗ್ ಇತ್ತು, ನನ್ಗೆ ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ನಾವು ಫೋನ್ ಮೇಲೆ ಭೀ ಹೇಳಿದ್ದೇವೆ, if required will withdraw the notice.
Sir, ಒಂದ್ ನಿಮಿಷ.
One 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 complete ಮಾಡ್ತೀನಿ, ಕಂಪ್ಲೀಟ್ ಮಾಡ್ತೀನಿ. ನಮ್ಗೆ ಇದು ಬತ್ತೀಸೆ ಪನ್ನಾಸ್ ಮತ್ತು ತೆತ್ತೀಸೆ ಗೌರ್ಮೆಂಟ್ ಜಿಯೋ ಏನಿದೆ ನಾವು ಫಾಲೋ ಮಾಡ್ತೀವಿ. ಈಗ ಗೌರ್ಮೆಂಟ್ ಜಿಯೋ ನೀವು ಒಪ್ಕೊಂಡಿದ್ದೀರಿ ಅಂತ ನಮ್ದು ಪಾಯಿಂಟ್ ಇತ್ತು. ಈಗ ನೀವೇನು ಹೇಳಿಕತ್ರಿ, ಗೌರ್ಮೆಂಟ್ ಜಿಯೋ ಏನಿದೆ ಅದ ಕರೆಕ್ಟ್ ಇಲ್ಲ ಅಥವಾ ನಮ್ದು ಆ ಥರದ ಇಂಟರ್ಪ್ರಿಟೇಷನ್ ತಪ್ಪಿದೆ ಅಂತ. ಸೊ ಈಗ ನಾವು ಅದರ ಬಗ್ಗೆ ಡಿ ಸಿ ಸಾಹೇಬ್ ಜೊತೆ ಮಾತಾಡ್ತೀವಿ, ಏನಿದೆ ನಾವು ನೋಟಿಸ್ ವಿಡ್ರಾ ಮಾಡ್ತೇವೆ, ಬಟ್ ಗೌರ್ಮೆಂಟ್ ಜೊತೆ ಮಾತಾಡಿ ಟೇಕ್ ಅವರ್ ಕಾಲ್. ಆ ಥರ.